ಹೊರಡುವಾಗ ಎಂಟು ದಿನ ಅಂತ ಅಂದ್ಕೊಂಡು ಈಗ ಎಂಟು ತಿಂಗಳುಗಳಿಗೂ ಹೆಚ್ಚು ಕಾಲ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಕಳಿಬೇಕಾಗಿರುವ Sunita Williams ಮತ್ತು Barry Wilmore ಸ್ಥಿತಿ ಈಗ ಹೇಗಿದೆ? ಅವರು ಭೂಮಿಗೆ ಮರಳುವ ವಿಚಾರದಲ್ಲಿ ಎದ್ದಿರುವ ಆತಂಕಗಳೇನು ಮತ್ತು ತಜ್ಞರು ನೀಡಿರುವ ಎಚ್ಚರಿಕೆಗಳೇನು? ಬಾಹ್ಯಾಕಾಶ ನಿಲ್ದಾಣದಲ್ಲಿ ಗಗನಯಾತ್ರಿಗಳ ಬದುಕು ಹೇಗಿದೆ? ಅಲ್ಲಿನ ವಾತಾವರಣ ಸೇರಿದಂತೆ ಎಲ್ಲವೂ ಅವರಿಗೆ ಅನುಕೂಲಕರವಾಗಲಿದೆಯಾ? ಕೇವಲ ಎಂಟು ದಿನಗಳ ಅವಧಿಗೆ ಅಂತ ಜೂನ್ ಐದಕ್ಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ಗಗನಯಾತ್ರಿಗಳಾದ Sunita Williams ಮತ್ತು Barry Wilmore ಎರಡು ತಿಂಗಳುಗಳಿಗೂ ಹೆಚ್ಚು ಸಮಯದಿಂದ ಅಲ್ಲೇ ಸಿಲ್ಕೊಂಡಿದ್ದಾರೆ. ಅವರು ತೆರಳಿದ್ದ ಬೋಯಿಂಗ್ ಸಂಸ್ಥೆಯ ಸ್ಟಾರ್ ಲೈನರ್ ಬಾಹ್ಯಾಕಾಶ ವಾಹನದಲ್ಲಿ ತಾಂತ್ರಿಕ ದೋಷಗಳು ಕಾಣಿಸಿಕೊಂಡ ಪರಿಣಾಮವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ವೇಳೆಗಷ್ಟೇ ಅಲ್ಲಿಂದ ಮರಳುವ ಸಾಧ್ಯತೆ ಇದೆ ಅಂತ ವರದಿಗಳು ಹೇಳ್ತಿವೆ. ಸ್ಟಾರ್ ಲೈನರ್ನಲ್ಲಿ ಹೀಲಿಯಂ ಸೋರಿಕೆ ಮತ್ತು ಥ್ರಸ್ಟರ್ ಸಮಸ್ಯೆ ಸೇರಿದಂತೆ ತಾಂತ್ರಿಕ ದೋಷಗಳು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಅವರು ಅಲ್ಲಿಯೇ ಉಳಿಯುವ ಪರಿಸ್ಥಿತಿ ಬಂದೊದಗಿದೆ. ಈಗ ಅವರನ್ನ ಸ್ಟಾರ್ ಲೈನರ್ ಮೂಲಕವೇ ಭೂಮಿಗೆ ಮರಳಿ ಕರೆತರಬೇಕೇ ಅಥವಾ Space ಎಕ್ಸ್ ಸಂಸ್ಥೆಯ ಬಾಹ್ಯಾಕಾಶ ನೌಕೆಯಲ್ಲಿ ಕರೆತರಬೇಕಾ ಅನ್ನೋ ಬಗ್ಗೆ ಚರ್ಚೆಗಳು ನಡೆದಿವೆ. ಅವರು ಭೂಮಿಗೆ ಮರಳಬೇಕಿರುವ ವಿಚಾರದಲ್ಲಿ ಆತಂಕ ಹೆಚ್ಚುತ್ತಾ ಇರೋದರ ನಡುವೆನೇ ದೋಷಯುಕ್ತ ಸ್ಟಾರ್ ಲೈನರ್ನಲ್ಲೇ ಭೂಮಿಗೆ ಮರಳೋಕೆ ಮುಂದಾದಲ್ಲಿ ಅಪಾಯವಿದೆ ಅಂತ ಕೂಡ ತಜ್ಞರು ಎಚ್ಚರಿಸಿದ್ದಾರೆ. ಅಮೆರಿಕದ ಮಿಲಿಟರಿ Space ಸಿಸ್ಟಮ್ನ ಮಾಜಿ ಕಮಾಂಡರ್ ರೂಡಿ ರಿಡಾಲ್ಫಿ ಸಂದರ್ಶನವೊಂದರಲ್ಲಿ ಹೇಳಿರೋ ಪ್ರಕಾರ, ಬೋಯಿಂಗ್ ಸ್ಟಾರ್ ಲೈನರ್ ಭೂಮಿಯನ್ನ ಸುರಕ್ಷಿತವಾಗಿ ಮರುಪ್ರವೇಶಿಸೋಕೆ ಅದರಲ್ಲಿನ ಕ್ಯಾಪ್ಸೂಲ್ ಮರುಜೋಡಣೆ ಸಮರ್ಪಕವಾಗಿರಬೇಕಾಗಿದ್ದು ನಿರ್ಣಾಯಕ. ಬಾಹ್ಯಾಕಾಶ ನೌಕೆ ತಪ್ಪು ಕೋನದಲ್ಲಿ ಭೂಮಿಯನ್ನ ಮರುಪ್ರವೇಶಿಸೋಕೆ ಯತ್ನಿಸಿದ್ರೆ ಕ್ಯಾಪ್ಸೂಲ್ ಸುಟ್ಟು ಹೋಗಬಹುದಾದ ಸಂಭವ ಇದ್ದು, ಅಂತಿಮವಾಗಿ ಅದು ದುರಂತ ಸನ್ನಿವೇಶಕ್ಕೆ ಎಡೆಮಾಡಿಕೊಡಬಹುದು ಅಂತ ಅವರು ಎಚ್ಚರಿಸಿದ್ದಾರೆ. ಈಗ ಗಗನಯಾತ್ರಿಗಳು ದೀರ್ಘ ಸಮಯದವರೆಗೆ ಬಾಹ್ಯಾಕಾಶದಲ್ಲೇ ಇರಬೇಕಾಗಿರೋದು ಅವರ ಆರೋಗ್ಯಕ್ಕೆ ಸಂಬಂಧಿಸಿದಂತೇನೂ ಆತಂಕಗಳನ್ನು ಸೃಷ್ಟಿಸಿದೆ. ಬಾಹ್ಯಾಕಾಶ ನಿಲ್ದಾಣದಲ್ಲಿ ಗಗನಯಾತ್ರಿಗಳ ಬದುಕು ಹೇಗೆ? ಅಲ್ಲಿ ವಾತಾವರಣ ಸೇರಿದಂತೆ ಎಲ್ಲವೂ ಅವರಿಗೆ ಅನುಕೂಲಕರವಾಗಲಿದೆಯಾ? ಬಾಹ್ಯಾಕಾಶದಲ್ಲಿನ ಸೌಲಭ್ಯಗಳೇನು ಅನ್ನೋದನ್ನ ಗಮನಿಸೋದಾದ್ರೆ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಮೆರಿಕದ ಫುಟ್ಬಾಲ್ ಮೈದಾನದಷ್ಟು ದೊಡ್ಡದು. ಎರಡೂ ತುದಿಗಳ ನಡುವಿನ ಅಂತರ ಮುನ್ನೂರ ಐವತ್ತಾರು ಅಡಿ ಇರುತ್ತೆ. ಆರು ಮಲಗುವ ಕೋಣೆಗಳು, ಎರಡು ಬಾತ್ರೂಮ್ಗಳು, ಜಿಮ್ ಮತ್ತು ಮುನ್ನೂರ ಅರವತ್ತು ಡಿಗ್ರಿ ವೀಕ್ಷಣೆಯ ಕಿಟಕಿಯನ್ನ ಹೊಂದಿದೆ. Sunita Williams ಮತ್ತು Barry Wilmore ಅಲ್ಲದೆ ಏಳು ಇತರ ಗಗನಯಾತ್ರಿಗಳು ಸದ್ಯ ಅಲ್ಲಿದ್ದಾರೆ. ಬಾಹ್ಯಾಕಾಶ ನಿಲ್ದಾಣ ತನ್ನದೇ ಆದ ಆಮ್ಲಜನಕ ಉತ್ಪಾದನಾ ವ್ಯವಸ್ಥೆಯನ್ನ ಹೊಂದಿದೆ. ಅಲ್ಲದೆ ಗಗನಯಾತ್ರಿಗಳ ಮೂತ್ರ ಅಥವಾ ಬೆವರಿನ ತೇವಾಂಶವನ್ನ ನೀರಾಗಿ ಪರಿವರ್ತಿಸುವ ಮರುಬಳಕೆ ವ್ಯವಸ್ಥೆನೂ ಇದೆ. ಹೂಸ್ಟನ್ನಲ್ಲಿರುವ NASA ದ ಬಾಹ್ಯಾಕಾಶ ಆಹಾರ ವ್ಯವಸ್ಥೆಗಳ ಪ್ರಯೋಗಾಲಯದಲ್ಲಿ ತಯಾರಿಸಲಾಗಿರುವ ನಿರ್ಜಲೀಕೃತ ಮತ್ತು ರೆಡಿ ಟು ಈಟ್ ಆಹಾರವೂ ಅಲ್ಲಿದೆ. ಬಾಹ್ಯಾಕಾಶದಲ್ಲಿ ಯಾವುದೇ ಸಮತಟ್ಟಾದ ಮೇಲ್ಮೈನಲ್ಲಿ ಗಗನಯಾತ್ರಿಗಳು ಮಲಗಬಹುದಾದರೂ ತೇಲುವ ತೊಂದರೆ ತಪ್ಪಿಸೋಕೆ ಮಲಗುವ ಚೀಲಗಳು ಮತ್ತು ದಿಂಬಿನೊಂದಿಗೆ ಸಣ್ಣ ಫೋನ್ ಬೂತ್ ಗಾತ್ರದ ಪ್ಯಾಡ್ಗಳ ವ್ಯವಸ್ಥೆನೂ ಇರುತ್ತೆ.
ಬಾಹ್ಯಾಕಾಶ ನಿಲ್ದಾಣದ ಹೊರಭಾಗದಲ್ಲಿ ಸೂರ್ಯನಿಗೆ ಎದುರಾಗಿರುವ ಬದಿ ಸುಮಾರು ನೂರ ಇಪ್ಪತ್ತೊಂದು ಡಿಗ್ರಿ ಸೆಲ್ಸಿಯಸ್ನಷ್ಟು ತೀವ್ರ ತಾಪ ಹೊಂದಿದ್ರೆ, ನೆರಳಿಗೆ ಎದುರಾಗಿರುವ ಬದಿಯಲ್ಲಿನ ಕನಿಷ್ಠ ತಾಪಮಾನ ಸುಮಾರು ಮೈನಸ್ ನೂರ ಐವತ್ತೇಳು ಡಿಗ್ರಿ ಸೆಲ್ಸಿಯಸ್. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿರುವ ಗಗನಯಾತ್ರಿಗಳು ಪ್ರತಿ ತೊಂಬತ್ತು ನಿಮಿಷಗಳಿಗೆ ಒಮ್ಮೆ ಭೂಮಿಗೆ ಪರಿಭ್ರಮಣೆ ನಡೆಸೋದ್ರಿಂದ ನಿತ್ಯವೂ ಹದಿನಾರು ಬಾರಿ ಸೂರ್ಯೋದಯ, ಸೂರ್ಯಾಸ್ತದ ಅನುಭವ ಪಡಿತಾರೆ. ಈ ಪರಿಭ್ರಮಣೆ ಪ್ರಕ್ರಿಯೆಯಲ್ಲಿ ದಿನದ ಅರ್ಧದಷ್ಟು ಸಮಯವನ್ನ ಸೂರ್ಯನ ಬೆಳಕಿನಲ್ಲೂ ಇನ್ನರ್ಧ ಸಮಯವನ್ನ ಭೂಮಿಯ ನೆರಳಿನಲ್ಲೂ ಕಳೀತಾರೆ. ಆದರೆ ಅವರು ಅಲ್ಲೂ ಭೂಮಿಯ ಮೇಲಿನ ರೀತಿಯಲ್ಲೇ ತಮ್ಮ ದೈನಂದಿನ ಚಟುವಟಿಕೆ ನಡೆಸ್ತಾರೆ. ಮೂರೊತ್ತು ಆಹಾರ ಸೇವನೆ, ನಡುವೆ ಹೆಚ್ಚುವರಿ ಕ್ಯಾಲೋರಿಗಳಿಗಾಗಿ ಇತರ ಆಹಾರ ಸೇವನೆ ಮಾಡ್ತಾರೆ. ಈಗ ಅವರು ಹೆಚ್ಚು ಕಾಲ ಅಲ್ಲೇ ಇರಬೇಕಾಗಿರುವ ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದ ನೀರು, ಆಹಾರ, ಆಮ್ಲಜನಕ ಟ್ಯಾಂಕ್ ಎಲ್ಲವನ್ನೂ ಅಲ್ಲಿಗೆ ಪೂರೈಸೋಕೆ ಶಟಲ್ ಅಥವಾ ಸಾಗಾಣಿಕೆ ಉದ್ದೇಶದ ಬಾಹ್ಯಾಕಾಶ ನೌಕೆಗಳನ್ನ ಬಳಸಲಾಗುತ್ತೆ. Sunita Williams ಮತ್ತು ವಿಲ್ಮೋರ್ ಸ್ಥಿತಿ ಹೇಗಿದೆ? ಇಬ್ಬರೂ ಗಗನಯಾತ್ರಿಗಳು ಜುಲೈನಲ್ಲಿ ಬಾಹ್ಯಾಕಾಶ ನಿಲ್ದಾಣದಿಂದ ಸುದ್ದಿಗೋಷ್ಠಿ ಮೂಲಕ ನೌಕೆಯ ದುರಸ್ತಿ ಮತ್ತು ಸಂಶೋಧನೆಯಲ್ಲಿ ತೊಡಗಿರೋದಾಗಿ ಹೇಳಿದ್ದು, ಎಲ್ಲವೂ ಸರಿ ಹೋಗುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಬಾಹ್ಯಾಕಾಶ ನೌಕೆ ಮರಳಿ ಭೂಮಿಗೆ ತಮ್ಮನ್ನ ಕರೆತರಲಿದೆ, ಯಾವುದೇ ತೊಂದರೆ ಇಲ್ಲ ಅಂತ ಭರವಸೆ ಇರೋದಾಗಿ Sunita Williams ಮತ್ತು ವಿಲ್ಮೋರ್ ಹೇಳಿರೋದು ವರದಿಯಾಗಿತ್ತು.